ಈಗ ನಮ್ಮ ಸತಿ ಗೌರ್ಮೆಂಟ್ ಇತ್ತು ನಾವು ಬಿ ಜೆ ಪಿಯವ್ರಿಗೆ ದೂರ ಇಡಬೇಕು ಅಂತ ಕುಮಾರಸ್ವಾಮಿನ ಮಾಡಿದೆ ನಾನು ಒಪ್ಪಿದ್ದೆ ಇಲ್ಲೋ ಅಂತ ಏನನ್ನ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ ಯಾರು ಸಹಾಯ ಮಾಡಿ ನಾ ಏನೋ ಪಾರ್ಟಿಯವರು ಬಿ ಜೆ ಪಿ ದೂರ ಇಡಬೇಕು ಅದು ಆಯಿತು ಅಂತ ನಾವೆಲ್ಲ ಆಯಿತು ಸೋತಿದೀವಿ ನಿನ್ನ ಬಾಪ ನೀನೇ ಮುಖ್ಯಮಂತ್ರಿ ಆಗೋ ಬಿ ಜೆ ಪಿ ಜೊತೆ ಹೋಗ್ಬೇಡ ಬಿ ಜೆ ಪಿ ದೂರ ಇಡೋಣ ಅಂತೇಳಿ ಮಾಡಿದ್ರೆ ಅವನು ಕೆಲ್ಪ ಉಳಿಸ್ಕೊಳೋಕ್ಕಾಗಲಿಲ್ಲ ಏನು ನಮ್ಮ ಮೇಲೆ ಗದೆ ಪ್ರವಾಹ ಬಿರುದು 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 ನಾವು ನೋಡೋ ಗಂಟ ಆಯ್ತಪ್ಪ ಹೋದ್ರು ಒಂದಷ್ಟು ಜನ ಈಗ ಯಾರವ್ರು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಬಿಟ್ರ ಈಗ ಇಬ್ರು ಏನು ತಬ್ಬಾಡ್ತಾವ್ರಿಗಿಬ್ರು ಯಾರು ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಬ್ಬಾಡ್ತಾವ್ರ ಈಗ ನೋಡಿ ಈಗ ಆಸ್ತಂದ್ರ ಒಂದಾಯ್ತದವ್ರು ಈಗ ಸೋಮಶೇಖರ್ ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿ ಎಲ್ಲ ನೆನಪಿಟ್ಕೊಳ್ಳಿ ಎಲ್ಲ ಸಮಾಧಿ ಆಗೋಯ್ತದೆ ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ ಎಂ ಪಿ ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ರು ಅಂತ ವಿಲೆಲ್ಲ ಹೇಳೋರು ಟಿ ವಿಲಿ ಸೇರ್ಕೊಂಡು ಈಗ ಸೋಮಶೇಖರ್ ಏನಾಯ್ತು ಏನಾಯ್ತು ಯೋಗೇಶ್ ನನ್ನ ಮೇಲೆ ಆಯ್ತು ಯೋಗೇಶ್ ಕತೆ ಬಂದು ಕಾಂಗ್ರೆಸ್ ಇಂದೇ ನಿಂತ್ಕೊಂಡು ಈ ಕಾಂಗ್ರೆಸ್ ಗತಿ ಕಾಂಗ್ರೆಸ್ಸಿಂದ ನಮ್ಮ ಮೊದಲು ಇದ್ದಿತ್ತು ಆ ಹಂಗೆ ಈಗ ಕೆಆರ್ಪೇಟ್ ಏನಾಯಿತು ಟಿ ಬಿ ನಾಗರಾಜು ಏನದ ಡಿ ಸಿ ಪಾಟೀಲ್ ಏನದ ರಾಯಚೂರ್ ಮಸ್ಕಿ ಏನಾಯ್ತು ನಾರಾಯಣಗೂಡ ಹೋದ ಅವನು ದರದಿಂದ ಅದು ಬಿಡಿ ಆ ಇವನ್ನ ನಮ್ಮ ಶ್ರೀಮಂತ ಪಾಟೀಲ್ ಅಂತ ಇತ್ತು ಬೆಳಗಾಂಲ್ಲಿ ಇನ್ನೊಬ್ಬ ನಮ್ಮ ಸೌದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಇದ್ದ ಮಹೇಶ್ ಕಂಪ್ಲಿ ಎಲ್ಲ ಯಾರ ಒಂದು ಮೂನಾಲ್ಕು ಜನ ಇದ್ದಾರೆ ಇಲ್ಲಿ ರಾಜರಕ್ಷೆ ಒಬ್ಬ ಎಲ್ಲಿದ್ದ ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ್ರು ಒಂದು ಪರಿಸ್ಥಿತಿ ಆ ಅಯ್ಯೋ ನನ್ ಸಾಯಿಸಿಬಿಡ್ತಾರೆ ಅಂತಾರೆ ಅಂತೆ ಬೆಳಗ್ಗೆ ಇದ್ರೆ ಆ ಮಾಡಬಾರ್ದು ಮಾಡ್ಬಿಟ್ಟು ಈಗ ಅಂತ ಅಂತೆ ಸದ್ಯ ಅಂದ್ರೆ ಕೆಲವರು ಹೋಗಿದ್ದೆ ಒಳ್ಳೇದಾಯ್ತು ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದ್ದಾರಲ್ಲ ಈ ಕಾಂಗ್ರೆಸ್ಸೇ ಸರಿ ಎಲ್ಲ ತೀರ್ಮಾನ ಮಾಡ್ಕೊಂಡು ಬಂದ ಬೇಯಿಸ್ ಮಾಡ್ಕೊಳಕ್ ಆಗುದಿಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ದಳದವ್ರಿಗೂ ಅಷ್ಟೇ ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ ನಿಮ್ ಲೀಡ್ಗಳು ನಂಬಿಕೊಂಡ್ರೆ ನಿಮಗೆ ಭವಿಷ್ಯ ಇಲ್ಲ ನೀವು ಯಾವುದೇ ಲೀಡ್ರ್ ಮಾಡಿಕೊಡಿ ನಾನು ಹಿಂದೆ ಹಿಂದೆ ಅದೊಂದು ಫ್ಯಾಮಿಲಿ ಪಕ್ಷ ಅಲ್ಲ ಅದು ಅದೊಂದು ಕುಟುಂಬ ಅವರೆಲ್ಲ ಗೆದ್ದಿರೋರೆಲ್ಲ ಪಕ್ಷದಿಂದ ಯಾರು ಗೆದ್ದಿಲ್ಲ ಈಗ ಜಿ ಡಿ ದೇವೇಗೌಡ ಗೆದ್ದಿರ್ಬೋದು ಇಲ್ಲ ಅಂದರೆ ಚಿಕ್ಕನಾಯಕಲ್ಲಿ ಕ್ಯಾಂಡಿಡೇಟ್ ಇರ್ಬೋದು ಯಾರೇ ಗೆದ್ದಿರ್ಬೋದು ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದು ಫ್ಯಾಮಿಲಿ ಬಿಟ್ಟರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು ಏನ್ ಮಾಡಿ ಕೊನೆಗೆ ಏನ್ ಬಿಜೆಪಿ ಕಾಂಗ್ರೆಸ್ ಜನತಾ ದಳದ ರಾಷ್ಟ್ರೀಯ ಅಧ್ಯಕ್ಷರು ಹಳಿಯನ್ನ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನೆಲೆಸಿದ್ರು ನಿಲ್ಸಿದ್ರು ಏನ್ ನಂಗೆ ತಂತ್ರ ಮಾಡಕ್ ಗೊತ್ತಿಲ್ವೋ ಹ ನಂಗೆ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಎದ್ದವನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶ್ನ ಮೊಮ್ಮಗನ್ನ ಪಾಪ ತೋರಿಸ್ಬೇಕ ನಾವು ಕಲ್ತಿದ್ದೀವಲ್ಲ ತಂತ್ರ ನಾವು ಕಲ್ತಿದ್ದೀವಿ ತಂತ್ರ ನಿಮ್ಮ ಪಾಠನೇ ನಮ್ಗೆ ಬೇಕಾದಷ್ಟಿದೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ನನಗೆ ವಿಶ್ವಾಸ ಇದೆ ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಕೂಡ ಗೆಲ್ಲೋಂಥ ಅವಕಾಶ ಖಂಡಿತ ಇದೆ ಒಂದು ಎರಡು ಮೂರು ಸೀಟು ನಮ್ಮವರೇ ಮೋಸ ಮಾಡಿ ನನಗೂ ಗೊತ್ತಿದೆ ನಾನು ಯಾವ ಸೀಟ್ ಅಂತ ಹೇಳಕ್ ಹೋಗುದಿಲ್ಲ ನಾವು ಗೆಲ್ತಿದ್ದು ಎರಡು ಮೂರು ಸೀಟು ನಮ್ಮವರೇ ಒಳಗಡೆ ಕುತಂತ್ರ ಕುತಂತ್ರದಲ್ಲಿ ನಾವು ಸೋತಿದ್ದೇವೆ ಸೊ ಮುಂದಕ್ಕೆ ತಯಾರಾಗೋಣ ಏನು ಬೇಕಾದಷ್ಟು ನಡೀತದೆ ಈ ಸಿ ಕೆಲವು ನೋಡಿರಿ ಕೆಲವು ಎರಡು ಮಿಕ್ಸ್ ಹಾಕಿ ಸಾವಿರ ಲೀಡ್ರ್ಗಳು ಇಬ್ಬರು ತಬ್ಬಾಡಲಿ ಬಿ ಜೆ ಅವರು ವರ್ಕರ್ಸ್ ಅಂತೂ ಒಂದಾಕದ್ದು ಆಗಲ್ಲ ಬೇರೆ ಪಾರ್ಟಿಗಳಲ್ಲಿ ನಾನು ನಿಮಗೆ ನಮ್ಮ ಪಾರ್ಟಿಲಿ ಇದೆಯಲ್ಲ ಇದು ಯಾರು ಬೇಕಾದ್ರೂ ಅಜ್ಜಸ್ಟ್ ಈಗ ರಾಜಪ್ಪ ಹೋದ ಚೇರ್ಮನ್ ಮಾಡಿದ್ದೆ ನಾವು ನಮ್ಮ ಲೀಡ್ರಿಗೆ ಭಾಳ ಹತ್ರ ಅಲ್ಲಿ ಯಾಕೆ ಡೈಜಸ್ಟ್ ಮಾಡ್ಕೊಕ್ಕಾಗ್ತಿಲ್ಲ ಇಲ್ಲಿ ನೋಡಿರೋರು ಈ ರಕ್ತ ನೋಡಿರೋರು ಇಲ್ಲಿ ನೀರು ಕುಡಿದಿರೋರು ಈ ಗಾಳಿ ನೋಡಿರೋರು ಎಲ್ಲಾ ಕೊಡಿರೋ ಎಲ್ಲ ಲೀಡ್ಗಳು ಚೀಫ್ ಮಿನಿಸ್ಟರ್ ಏ ಬಾರಾಜಪ್ಪ ಅಂತಿದ್ರು ಡಿ ಕೆ ಶಿವಕುಮಾರ್ ಬಾರಪ್ಪ ಈಗ ನಮ್ ಸಿ ಮುಂದೆ ನಿಂತ್ಕೊಳ್ಳಿ ಏ ರಾಜಪ್ಪ ಬಾಯ್ಲಿ ಅಂತ ಹೇಳ್ತಾರೆ ಅದೇ ಯಡಿಯೂರಪ್ಪ ಕತ್ಬಿಡ್ಲಿರಿ ನನ್ನ ಹೆಸರು ಬೇರೆ ಕಟ್ಬಿಡ್ತೀನಿ ನಾನು ರಾಜಪ್ಪ ಅದೇನು ಬರೀ ಯೂಸ್ ಅಂಡ್ ಥ್ರೋ ಸುಮ್ಮನೆ ಬೇಸ್ಟ್ ಈಗ ಹೇಳ್ತಾ ಇದ್ದೀನಿ ಈಗ ಈ ದೇಶಕ್ಕೇನೆ ಬಿಡಿ ನಮ್ಮ ಕರ್ನಾಟಕದ ಬಿಡ್ರಿ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನ ಈಗ ನಾನು ಸ್ಟೂಡೆಂಟ್ ಲೀಡ್ರು ರಾಜೀವ್ ಗಾಂಧಿ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಇಲ್ಲಿಗೆ ಬಂದಿದ್ರು ಈ ನಮ್ಮ ಕರ್ನಾಟಕ ಇದರಲ್ಲಿ ವಿಧಾನಸೌಧದಲ್ಲಿ ಸಾರಕ್ ಅಂತ ಏಳು ದೇಶಗಳದ್ದು ಮೀಟಿಂಗ್ ನಡೀತು ಸಾರಕ್ ಅಂತ ಇಲ್ಲಿ ನಡೀತು ಬೆಟ್ಟದಲ್ಲಿ ಹೋಗಿ ಆಮೇಲೆ ಒಂದು ಮೀಟಿಂಗ್ ಮಾಡಿದ್ರು ಏಳು ದೇಶದವರು ನಮ್ಮ ಅಕ್ಕ ಪಕ್ಕದ ಮನೆಯವರವರು ಒಂದು ಬಾಂಗ್ಲಾದೇಶ ಪಾಕಿಸ್ತಾನ ಇದು ಬಾಂಗ್ಲಾದೇಶ ಬರ್ಮಾ ಭೂತಾನ್ ಶ್ರೀಲಂಕಾ ನೇಪಾಳ ಇವೆಲ್ಲ ನಮ್ಮ ಬಾರ್ಡ್ರವರು ಅದು ಸಾರ್ಕ್ ದೇಶ ಅಂತ ಬಂದು ಅವರೆಲ್ಲ ಬಂದು ರಾಜೀವ್ ಗಾಂಧಿ ಅವರು ನೀವು ಲೀಡರ್ ಸ್ವಾಮಿ ನೀವು ಜೊತೇಲಿ ಇದ್ದೀರಿ ನಾವು ನಿಮ್ಮ ಇರ್ತೀವಿ ಅಂತ ಹೇಳ್ಬಂದ್ರು ಇಂದಿರಾ ಗಾಂಧಿ ಅವ್ರು ಕರ್ಕೊಂಡೋಗಿ ನಾವು ದೊಡ್ಡ ದೇಶದ ಇದು ಅಂದ್ಬಿಟ್ಟು ಸುಮಾರು ಒಂದು ನೂರಾರು ದೇಶ ಇಂದಿರಾ ಗಾಂಧಿಯವ್ರ ಜೊತೆ ಇತ್ತು ಈಗ ನಮ್ಮ ಯುದ್ಧ ನಡೀತಾ ಇದೆ ಒಬ್ಬರು ನಮ್ಮ ಪರ ನಿತ್ಕೊಳ್ವಲ್ಲ ಒಬ್ಬರು ನಮ್ಮ ಪರ ಈಗ ನಮ್ಮ ಪ್ರಧಾನಮಂತ್ರಿನೂ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗೋರೆ ಎಲ್ಲ ಬೇಕಾದರೆ ದೇಶಕ್ಕೆಲ್ಲ ಹೋಗೋರೆ ಸನ್ಮಾನ ಮಾಡಿಸ್ಕೊಂಡವ್ರೆ ಭಾಳ ದೊಡ್ಡ ಲೀಡರ್ ಅಂತ ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ ನಮ್ಮ ಆರ್ಮ್ಡ್ ಫೋರ್ಸಸ್ ಅವರು ಯುದ್ಧ ಮಾಡಿದ್ರು ಕೆಲವರು ಪಾಪ ಪ್ರಾಣ ಕೊಂಡವ್ರೆ ಕೆಲವರು ಮಾಡಿದವ್ರೆ ಅದು ಬೇರೆ ವಿಚಾರ ಯಾಕೆ ಒಬ್ಬರು ನಮ್ಮ ಪರ ಸುತ್ತಿರೋರು ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ ಇದೊಂದು ಪ್ರಶ್ನೆ ನಾನು ಕೇಳ್ತಾ ಇಲ್ಲ ಜನ ನಮ್ಮಂಥವ್ರು ಕೇಳ್ತಾರೆ ಲೀಡ್ರ್ಗಳಿಗೆ ಕಾರ್ಯಕರ್ತರಿಗೆ ಈ ವಿದ್ಯಾವಂತಿಗೆ ಯಾಕೆ ಇದು ಅಕ್ಕಪಕ್ಕದ ಮನೇಲಿ ಕರೆಕ್ಟಾಗಿ ಬಿಡ್ಕೋಬೇಕು ಇಲ್ಲೋ ದಿನ ಬೆಳಗ್ಗೆ ಜಗಳಾಡಕ್ಕ ಬೇಕಲ್ಲ ನಮಗೆ ಅವರೆಲ್ಲ ಬಂದು ಬೇರೆ ಬೇರೆ ದೇಶದವ್ರು ಅಲ್ಲೆಲ್ಲ ಬಂದು ಬೇಸ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾಯಿದ್ದಾರೆ ಹಂಗೆ ಸುತ್ತಪುರಲ್ಲ ಮಾಡಬೇಕು ಸೊ ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು ನೀವೆಲ್ಲ ಸೇರಿ ಇದೊಂದು ಒಳ್ಳೆ ತೀರ್ಮಾನಕ್ಕೆ ಕಾಂಗ್ರೆಸ್ ಒಳಗಡೆ ಬರಬೇಕು ಅಂತೇಳಿ ಬಂದಿದ್ದೀರಿ ಇದು ನೀವು ಬಂದದ್ದು ನಿಮ್ಮ ಸಾಲದು ನೀವು ಐದೈದು ಜನ ತಯಾರು ಮಾಡಬೇಕೀಗ ನೀವು ಐದೈದು ಜನ ವಾಪಸ್ ಕರ್ಕೊಬರೋಕ್ಕೆ ತಯಾರು ಮಾಡಬೇಕು